ಸಂವಿಧಾನ ಜಾರಿಯ ನಂತರ 74 ವರ್ಷಗಳಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಇರ್ತಕ್ಕಂಥ 101 ಜಾತಿಗಳಲ್ಲಿ ಮೀಸಲಾತಿ ಸಮಾನವಾಗಿ ಹಂಚಿಕೆ ಆಗಿಲ್ಲ, ಜಾತಿ ಹಂಚಿಕೆ ಆಗಿಲ್ಲ ಅಂತ ಹೇಳಿ ಪರಿಶಿಷ್ಟ ಜಾತಿಯ ಮೀಸಲಾತಿಯನ್ನು ವರ್ಗೀಕರಣ ಮಾಡಬೇಕು. ವರ್ಗೀಕರಣ ಮಾಡೋದ್ರ ಮೂಲಕ ಈ ಪರಿಶಿಷ್ಟ ಜಾತಿಯಲ್ಲಿ ಇರ್ತಕ್ಕಂಥ ಕಟ್ಟಕಡೆಯ ಸಮಾಜ, ತುಂಬ ತುಚ್ಛ ಕೆಲಸವನ್ನು ಮಾಡ್ತಕ್ಕಂಥ ಸಮಾಜ, ಈ ಸಮಾಜಕ್ಕೆ ಮೀಸಲಾತಿಯ ಸೌಲಭ್ಯವನ್ನು ಕೊಡಬೇಕು ಅಂತೇಳಿ ಕಳೆದ 3 ದಶಕಕ್ಕೂ ಹೆಚ್ಚು ಕಾಲ ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ಮಾಡಿದ್ದೇವೆ. ಪರಿಶಿಷ್ಟ ಜಾತಿ 101 ಜಾತಿಗಳಲ್ಲಿರ್ತಕ್ಕಂಥ ಮಾದಿಗ, ಮಾದಿಗ ಸಂಬಂಧಿತ, ಬರೀ ಮಾದಿಗ ಸಮಾಜ ಅಲ್ಲದೇ ಅದರಲ್ಲಿ ಇರ್ತಕ್ಕಂಥ ಅನೇಕ ಸಣ್ಣ ಸಣ್ಣ ಜಾತಿಗಳು, ಮೋಚಿ, ಬಂಗಿ, ಡೋಹರ, ಕಕ್ಕಯ್ಯ, ಸಮಗಾರ, ಈ ಥರ ಅನೇಕ ಜಾತಿಗಳಿಗೆ, ಆ ಸಮುದಾಯಗಳಿಗೆ ಮೀಸಲಾತಿಯ ಸೌಲಭ್ಯ ದೊರಕಿಲ್ಲ. ಈ ಅನೇಕ ಹೋರಾಟಗಳ ಸಂದರ್ಭದಲ್ಲಿ ಸರ್ಕಾರಗಳಿಗೆ, ಸಮಾಜಕ್ಕೆ ನಾವು ವಿಷಯಗಳನ್ನು ಅನೇಕ ಬಾರಿ ಅನೇಕ ಈ ಸಮಾಜದ ಸಂಘಟನೆಗಳು ಹೋರಾಟ ಮಾಡಿ ವಿಷಯಗಳನ್ನು ಮುಟ್ಟಿಸಿದ್ದೇವೆ, ತಮಗೂ ಕೂಡ ಗೊತ್ತಿದೆ. ಸಮಸ್ಯೆ ಇಡೀ ದೇಶಾದ್ಯಂತ ಇದ್ದಾವೆ. ಈಗಾಗಲೇ 1975ರಲ್ಲಿ 50 ವರ್ಷಗಳ ಹಿಂದೆ ಪಂಜಾಬಲ್ಲಿ ಜೈಲ್ ಸಿಂಗ್ ಇದ್ದಾಗ ಮೀಸಲಾತಿ ವರ್ಗೀಕರಣ ಮಾಡಿದ್ದಾರೆ. 1994ರಲ್ಲಿ ಹರಿಯಾಣದಲ್ಲಿ ಮೀಸಲಾತಿ ವರ್ಗೀಕರಣದ ಪ್ರಕ್ರಿಯೆ ಆರಂಭ ಆಗಿದೆ. ತಮಿಳುನಾಡಿನಲ್ಲಿ 1991, 92ರಲ್ಲಿ ಈ ಮೀಸಲಾತಿ ವರ್ಗೀಕರಣದ ಬಗ್ಗೆ ಪ್ರಕ್ರಿಯೆ ಆಗಿದೆ. ಬಿಹಾರದಲ್ಲಿ 2023ರಲ್ಲಿ ಈ ಮೀಸಲಾತಿ ವರ್ಗೀಕರಣದ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಕರ್ನಾಟಕದಲ್ಲಿ 2005ರಲ್ಲಿ ಸದಾಶಿವ ಆಯೋಗವನ್ನು ನೇಮಕ ಮಾಡಿದೆ ಮೀಸಲಾತಿ ವರ್ಗೀಕರಣಕ್ಕೆ. ಸದಾಶಿವರವರು 2012ರಲ್ಲಿ ಸರ್ಕಾರಕ್ಕೆ ವರದಿಯನ್ನು ಕೊಡ್ತಾರೆ. 2012ರ ವರದಿಯನ್ನು ಕೊಟ್ಟು ಈಗ 8, 1, 4, 12 ವರ್ಷ ಆಗಿದೆ.
ಮೀಸಲಾತಿ ವರ್ಗೀಕರಣದ ರಿಪೋರ್ಟನ್ನು ಸದಾಶಿವರವರು ಸರ್ಕಾರಕ್ಕೆ ಕೊಟ್ಟು, ಆದರೆ ಕೂಡ ನೋಡಲಿಲ್ಲ. ಮೂರು ಸರ್ಕಾರಗಳು ಅಧಿಕಾರಕ್ಕೆ ಬಂದೋದವು, ಪ್ರಣಾಳಿಕೆಗಳಲ್ಲಿ ಹಾಕ್ಕೊಂಡ್ರು ಕಾಂಗ್ರೆಸ್ಸು, BJP, Janata Dal. ನಾವು ಬಂದ ಕೂಡಲೇ ಮೀಸಲಾತಿಯನ್ನು ವರ್ಗೀಕರಣ ಮಾಡ್ತೀವಿ ಅಂತೇಳಿ. ಆದರೆ ಚುನಾವಣೆ ಸಂದರ್ಭಕ್ಕೆ ಮಾತ್ರ ಬಳಸ್ಕೊಂಡು ಈ ಸಮಾಜದನ್ನು ನೋಡಲೇ ಇಲ್ಲ. ಮೂರು ಸಂದರ್ಭಗಳಲ್ಲಿ ಕೇಂದ್ರಕ್ಕೆ ಶಿಫಾರಸ್ ಮಾಡಿದೆ ಕಾಂಗ್ರೆಸ್ಸು, BJP, ಈ ವರ್ಗೀಕರಣ ಮಾಡ್ಬೋದು, ತಿದ್ದುಪಡಿ ಮಾಡಿ ಸಂವಿಧಾನಕ್ಕೆ ಅಂತೇಳಿ. ಆದರೆ ಸುಪ್ರೀಂ ಕೋರ್ಟು 1/8ರಲ್ಲಿ 5 ತಿಂಗಳಾಯಿತು ತೀರ್ಪನ್ನು ಕೊಟ್ಟು, ಸುಪ್ರೀಂ ಕೋರ್ಟಿನ 7 ಜನರ ನ್ಯಾಯಾಧೀಶರು ತೀರ್ಪನ್ನು ಕೊಟ್ಟು ಮೀಸಲಾತಿ ವರ್ಗೀಕರಣ ಮಾಡಬಹುದು, ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ ಅಂತೇಳಿ ಈಗಾಗಲೇ ತೆಲಂಗಾಣದಲ್ಲಿ, ಹರಿಯಾಣದಲ್ಲಿ, ಆಂಧ್ರ ಪ್ರದೇಶದಲ್ಲಿ ಪ್ರಕ್ರಿಯೆ ಪ್ರಾರಂಭವಾಗಿ ಮೀಸಲಾತಿ ವರ್ಗೀಕರಣ ಆಗಿದೆ. ಆದರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಅವರು 2013ರಿಂದ 18ರವರೆಗೆ ಸದಾಶಿವ ಆಯೋಗವನ್ನು ತೆಗೆದು ನೋಡಲಿಲ್ಲ, ಅನೇಕ ಹೋರಾಟಗಳನ್ನು ಗಮನಿಸ್ತಿಲ್ಲ. ಈಗ ಅಧಿಕಾರಕ್ಕೆ ಮತ್ತೆ ಎರಡನೇ ಸಾರಿ ಬಂದು ಕೂಡ ಅನೇಕ ಹೋರಾಟ ಆದರೂ ಕೂಡ ಸುಳ್ಳನ್ನು ಹೇಳ್ತಾ ಇದ್ದಾರೆ. ಸಮಾಜವಾದಿ ಅಂತ ಹೇಳ್ಕೊಂಡು, ಅಹಿಂದ ಅಂತ ಹೇಳ್ಕೊಂಡು, ದಲಿತರ ಪರವಾಗಿದ್ದೀವಿ ಅಂತ ಹೇಳ್ಕೊಂಡು, ಸಾಮಾಜಿಕ ನ್ಯಾಯ ಅಂತ ಹೇಳ್ಕೊಂಡು ಸಾಮಾಜಿಕ ನ್ಯಾಯವನ್ನು ಸಮಾಪ್ತಿ ಮಾಡುವಂಥ ಕೆಲಸವನ್ನು ಸಿದ್ದರಾಮಯ್ಯನವ್ರ ಸರ್ಕಾರ ಮಾಡ್ತಾ ಇದೆ. ಅಕ್ಟೋಬರ್ 28ನೇ ತಾರೀಕು ಕ್ಯಾಬಿನೆಟಲ್ಲಿ ಇಟ್ಟು ಸುಪ್ರೀಂ ಕೋರ್ಟ್ ಆದೇಶವನ್ನು 3 ತಿಂಗಳಲ್ಲಿ ಜಾರಿ ಮಾಡ್ತೀವಿ ಅಂತ ಹೇಳಿದ್ರು. 3 ತಿಂಗಳು ಮುಗಿದೋಯ್ತು. ಮತ್ತೆ ಒಂದು ಸದಾಶಿವ ಆಯೋಗದ ಮೇಲೆ ಮತ್ತೊಂದು ಆಯೋಗವನ್ನು, ನಾಗಮೋಹನ್ ದಾಸ್ ಆಯೋಗವನ್ನು ಮಾಡಿದರು. ಯಾರು ನಾಗಮೋಹನ್ ದಾಸ್ ಆಯೋಗ ಮಾಡಿ ಅವರು 2 ತಿಂಗಳಲ್ಲಿ ಮಾಡಬೇಕು ಅಂತ ಹೇಳಿದರು. ಈಗ ಅದು ಕೂಡ ಮುಗೀತು, 2 ತಿಂಗಳು ಕೂಡ ಮುಗೀತು. ಅಂದರೆ ಮಾಡೋದು ಯಾವಾಗ? ಇವರು ವಿಳಂಬ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಹೆಂಗಾದ್ರೂ ಮಾಡಿ ನನ್ನ ಅಧಿಕಾರವನ್ನು ಮುಗಿಸ್ಬಿಡೋಣ ಅನ್ನೋ ಒಂದು ಒಳ ಮರ್ಮದಿಂದ ಈ ಸಮಾಜವನ್ನು ಭಾಳ ಹೀನಾಯವಾಗಿ ಮತ್ತು ಇವರ ಸಮಸ್ಯೆಯನ್ನು ನೋಡದೇ ಕಾಂಗ್ರೆಸ್ ಈ ರೀತಿಯ ಅನೇಕ ಅನ್ಯಾಯಗಳನ್ನು ಮಾಡ್ಕೊಂಡ್ಬರುವಂತಹ ಚಾರಿತ್ರಿಕ ಹಿನ್ನೆಲೆ ಉಳ್ಳಂಥ ಕಾಂಗ್ರೆಸ್ಸು ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಏನಾದರೂ ಅನ್ಯಾಯ ಮಾಡಿದೆ ಅಂದರೆ ತೀರಾ ಅವರ ಹೇಳಿಕೆಗಳನ್ನು ಅವರು ಸಹಾಯ ಮಾಡ್ತೇವೆ ಅಂತ ಹೇಳ್ಕೊಂಡು ಮೋಸ ಮಾಡಿರೋದು ಅಂದರೆ ಕಾಂಗ್ರೆಸ್ ಪಕ್ಷ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅಂದರೆ ಸದಾ ವರ್ಗೀಕರಣ ಮಾಡ್ತೀವಿ ಅಂತ ಹೇಳಿ ಮಾಧುಸ್ವಾಮಿ ರಿಪೋರ್ಟನ್ನು ಸರ್ಕಾರಕ್ಕೆ ಸಲ್ಲಿಸಿದ್ರು ಬೊಮ್ಮಾಯಿ ಸಾಹೇಬ್ರ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ. ಅವರು ತಮಗೆ ಒಂದು ಒಳಮರ್ಮವನ್ನು ತಮಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅಲ್ಲಿ 2001 ಜನಗಣತಿಯಿಂದ 2011ರ ಜನಗಣತಿವರೆಗೆ ಗ್ರೋತ್ ಆಗಿರೋಂಥದ್ದು ಈ ಸಮಾಜದಲ್ಲಿ G1, G2, G3, G4ರಲ್ಲಿ, ಅಂದರೆ ಗ್ರೂಪ್ 1, 2, 3, 4ರಲ್ಲಿ ಅವರು ರಿಪೋರ್ಟನ್ನು ಕೊಡ್ತಾರೆ. ಮಾಧುಸ್ವಾಮಿ ರಿಪೋರ್ಟಲ್ಲಿ, ಆ ರಿಪೋರ್ಟಲ್ಲಿ ಏನು ಹೇಳ್ತಾರೆ, ಗ್ರೋತ್ ಆಗಿರೋ ಅಂದರೆ ಜನಸಂಖ್ಯೆ ಹೆಚ್ಚಾಗಿರುವಂಥದ್ದು ಯಾವ್ಯಾವ ಸಮಾಜದಾಗ ಹೆಚ್ಚಾಗಿದೆ ಅಂತ. ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಯಲ್ಲಿ ಹೆಚ್ಚಾಗಿರುವಂಥದ್ದು ಜನಸಂಖ್ಯೆ 4.41%ರಷ್ಟು. G2ನಲ್ಲಿ ಹೆಚ್ಚಾಗಿರುವಂಥ ವಲಯ ಸಮಾಜದಲ್ಲಿ 7.87ರಷ್ಟು. ಆದರೆ G3 Bhovi, Lamani, Korsha, Korama ಸಮಾಜದಲ್ಲಿ 16.3ರಷ್ಟು ಹೆಚ್ಚಾಗಿದೆ. ಇನ್ನು ಇತರೆ ಆದಿವಾಸಿ ಇತರ ಸಮಾಜದಲ್ಲಿ -13.22ರಷ್ಟು ಹೆಚ್ಚಿಗೆ ಆಗಿದೆ ಅಂತ ಈ ರೀತಿಯ ಒಂದು ಫೇಕು, ಒಂದು ಸುಳ್ಳು ವರದಿಯನ್ನು ಸೃಷ್ಟಿ ಮಾಡಿ ಅವರು ವರ್ಗೀಕರಣಕ್ಕೆ ಶಿಫಾರಸನ್ನು ಮಾಡ್ತಾರೆ. ಅಂದರೆ ಇವರು ಕೇಂದ್ರಕ್ಕೆ ಶಿಫಾರಸು ಮಾಡಿ ಐವಾಶ್ ಮಾಡೋವಂಥದ್ದು, ತುಟಿಗೆ ತುಪ್ಪ ಸರುವಂಥ ಕೆಲಸ ರಾಜಕೀಯಕ್ಕೆ ಬಳಸ್ಕೊಳಕ್ಕೋಸ್ಕರ ಈ ಸಮಾಜವನ್ನು ನಾವು ವರ್ಗೀಕರಣ ಮಾಡ್ತೇವೆ ಅಂತೇಳಿ ಮೋಸ ಮಾಡುವಂಥ ಕೆಲಸವನ್ನು ಮಾಡೋದು, ಮತ್ತು ಇನ್ನೊಂದು ಸಮಾಜಕ್ಕೆ ನಾವು ನಿಮ್ಮ ಪರವಾಗಿದ್ದೀವಿ ಅಂತ ಹೇಳುವಂಥ ನಾಟಕೀಯ ಒಂದು ವರದಿಯನ್ನು ಕೇಂದ್ರಕ್ಕೆ ಶಿಫಾರಸು ಮಾಡ್ತಾರೆ. ಇದನ್ನು ನಾಗಮೋಹನ್ ದಾಸ್ರವ್ರಿಗೂ ಕೂಡ ನಾವು ಮೀಟ್ ಮಾಡಿ ವಿಚಾರವನ್ನು ಮುಟ್ಟಿಸಿದ್ದೇವೆ. ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ನಾಗಮೋಹನ್ ದಾಸ್ನವರನ್ನು ನಾವು ಭೇಟಿ ಮಾಡಿದಾಗ ಜಸ್ಟಿಸ್ ನಾಗಮೋಹನ್ ದಾಸ್ ಈಗ ಆಯೋಗದ ಜವಾಬ್ದಾರಿ ಹೊತ್ಕೊಂಡಿರುವಂಥವ್ರು, ಅವ್ರ ಮುಂದೆ 2001ರ ಜನಗಣತಿಯಲ್ಲಿ ಜಾತಿ ಗಣತಿ ಅಲ್ಲ, 2011 ಕೂಡ ಜಾತಿ ಗಣತಿ ಅಲ್ಲ, ಜನಗಣತಿ ಅದು. ಅವರು ಹೆಂಗೆ ವರ್ಗೀಕರಣವನ್ನು ಮಾಡಬೇಕು? ಈ ಜನಸಂಖ್ಯೆಯಲ್ಲಿರ್ತಕ್ಕಂಥ 101 ಜಾತಿನಲ್ಲಿರ್ತಕ್ಕಂಥ ಸಮಾಜದಲ್ಲಿ ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಹೆಂಗೆ ಯಾರ್ಯಾರು ಹಿಂದುಳಿದಿದ್ದಾರೆ ಅಂತ ಹೆಂಗೆ ಅವ್ರು ಡಾಟಾ ಕಲೆಕ್ಟ್ ಮಾಡಬೇಕು 2 ತಿಂಗಳಲ್ಲಿ? ಅದು ಅವ್ರಿಗಾಗಿರುವಂಥ ಜಿಜ್ಞಾಸೆ, ಅವ್ರಿಗಾಗಿರುವಂಥ ಗೊಂದಲ. ಆದ್ದರಿಂದ ಸದಾಶಿವ ಆಯೋಗ ವರದಿಯನ್ನು ಏನು ಕೊಟ್ಟಿದ್ದಾರೆ, ಆ ವರದಿನಲ್ಲಿ ಸದಾಶಿವರವರು ವಿವರವಾದಂಥ ಅಧ್ಯಯನ ಮಾಡಿದ್ದಾರೆ, ಅಧಿಕೃತ ಅಂಕಿಅಂಶಗಳಿದ್ದಾವೆ, ಸಮೀಕ್ಷೆಯನ್ನು ಮಾಡಿದ್ದಾರೆ. ಆದ್ದರಿಂದ ಕೂಡಲೇ ಸಿದ್ದರಾಮಯ್ಯನವರ ಸರ್ಕಾರ ಸದಾಶಿವ ಆಯೋಗದ ವರದಿಯನ್ನು ಕೂಡಲೇ ಸರ್ಕಾರ ಒಪ್ಕೊಂಡು ಕ್ಯಾಬಿನೆಟ್ಟಲ್ಲಿಟ್ಟು ಅಧಿಕೃತಗೊಳಿಸಿ ನಾಗಮೋಹನ್ ದಾಸ್ ಆಯೋಗಕ್ಕೆ ಕಳಿಸಿಕೊಡ್ಬೇಕು ಅಂತ ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ನೀವು ಸದಾಶಿವ ಆಯೋಗದ ಇರ್ತಕ್ಕಂಥ ಜಾತಿ ಗಣತಿಯನ್ನು ನೀವು ಇಟ್ಕೊಂಡು ಸರ್ಕಾರದಲ್ಲಿ ಜಾತಿ ಗಣತಿ ನೀವು ಸದಾಶಿವಾಯ ನೀವು ಮೀಸಲಾತಿ ವರ್ಗೀಕರಣಕ್ಕೆ ರಿಪೋರ್ಟ್ ಕೊಡಬೇಕು ಅಂತ ನಾಗಮೋಹನ್ ದಾಸ್ರವರಿಗೆ ನೀವು ಹೇಳಿದರೆ ಇದು ಕಾನೂನು ತೊಡಕುಗಳಾಗ್ತವೆ. ಕಾನೂನು ತೊಡಕುಗಳಿಗೆ ನಿವಾರಣೆ ಆಗಬೇಕಾದ್ರೆ ಸದಾಶಿವ ಆಯೋಗದ ವರದಿಯನ್ನು ನೀವು ಒಪ್ಕೊಂಡು ನಾಗಮೋಹನ್ ದಾಸ್ ಕಳಿಸಿದ್ರೆ ಅವರು 15 ದಿನದಾಗೆ ಒಂದು ತಿಂಗಳ ವರದಿ ಕೊಡೋದಕ್ಕೆ ಸಹಕಾರ ಆಗುತ್ತೆ. ಇದು ಕಳಕಳಿ ಅನ್ನೋ ಮಾತನ್ನು ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೇನೆ, ಸಮಾಜಕ್ಕೂ ಕೂಡ ವಿಷಯವನ್ನು ತಿಳಿಸ್ತಾನೆ. ಇದನ್ನು ನಾವು ಆಗ್ರಹಿಸಿ ಸದಾಶಿವ ಆಯೋಗವನ್ನು ಕೂಡಲೇ ಒಪ್ಕೊಂಡು ಅಧಿಕೃತಗೊಳಿಸಿ ನಾಗಮೋಹನ್ ದಾಸ್ರವ್ರಿಗೆ ಕಳಿಸ್ಕೊಡ್ಬೇಕು ಅಂತ ಒತ್ತಾಯ ಮಾಡಿ ನಾವು ಇದೇ 29ರಂದು ನಾಡಿದ್ದು, ಇದೇ 29ನೇ ತಾರೀಕಿನಂದು ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ 31 ಜಿಲ್ಲೆಗಳಲ್ಲೂ ಕೂಡ ನಮ್ಮ ವಿವಿಧ ಸಂಘಟನೆಗಳು ಮಾದಿಗ ಮತ್ತು ಮಾದಿಗ ಸಂಬಂಧಿತ ಮತ್ತು ಈ ಕಳಕಳಿ ಉಳ್ತಕ್ಕಂಥ ಸಂಘ ಸಂಸ್ಥೆಗಳೆಲ್ಲನೂ ಸೇರಿ ಜಿಲ್ಲಾಧಿಕಾರಿಗಳಿಗೆ ಮನವಿಗಳನ್ನು ಕೊಟ್ಟು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ಮುಖ್ಯಮಂತ್ರಿಗೆ, ಸರ್ಕಾರಕ್ಕೆ ನಾವು ಮನವಿಯನ್ನು ರವಾನೆ ಮಾಡ್ತಾ ಇದ್ದೇವೆ. ಇದೊಂದು ಎಚ್ಚರಿಕೆ.
ರಾಜ್ಯ ಕಾರ್ಯಾಧ್ಯಕ್ಷರು. ನಾವು ಪ್ರಾದೇಶಿಕವಾರು ಜಿಲ್ಲಾ ಮಟ್ಟದಲ್ಲಿ ಸಾಕಷ್ಟು ಮಾದಿಗರ ಒಕ್ಕೂಟಗಳನ್ನು ಮಾಡ್ಕೊಂಡಿದ್ದಾರೆ. ಅಂದರೆ ರಾಜ್ಯ ಮಟ್ಟದಲ್ಲಿ ಒಂದಾಗಿ ಮಾಡ್ತಕ್ಕಂಥ ಒಕ್ಕೂಟಗಳು ಭಾಳ ಕಡಿಮೆ. ಅದರಲ್ಲೂ ಸೈದ್ಧಾಂತಿಕ ಸ್ವರೂಪದ ಅಡಿಯಲ್ಲಿ ಹೋರಾಟವನ್ನು ಮಾಡಬೇಕಾಗ್ತಂಥ ಅನಿವಾರ್ಯ ಇರೋದ್ರಿಂದ ನಾವು ರಾಜ್ಯ ಮಟ್ಟದಲ್ಲಿ ಎಲ್ಲ ಒಕ್ಕೂಟಗಳನ್ನು ಸೇರಿಸಿ ಈ ಒಂದು ಮಾದಿಗ ಸಮುದಾಯಗಳ ಸ್ವಾಭಿಮಾನದ ಒಕ್ಕೂಟ ಅಂತ ಮಾಡಿ ಆ ಒಕ್ಕೂಟದಲ್ಲಿ ಎಲ್ಲ ಮೇಜರ್ ರಾಜ್ಯ ಸಂಘಟನೆಗಳು ಏನಿದಾವೋ ಅವರೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಈ ಒಂದು ಒಳ ಮೀಸಲಾತಿ ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಸರ್ಕಾರ ತಮಗೆಲ್ಲರಿಗೂ ಈಗಾಗಲೇ ಗೊತ್ತಿದೆ, ಸದಾಶಿವ ಆಯೋಗದ ವರದಿಯಲ್ಲಿ ಎಲ್ಲವೂ ಕೂಡ ಅಂಕಿಅಂಶಗಳು ಸಮೇತ ಸಮೀಕ್ಷೆಯನ್ನು ಇಟ್ಟಿದ್ದಾರೆ. ಒಂದು ಕಡೆ ಸುಪ್ರೀಂ ಕೋರ್ಟು ಆರ್ಡರ್ ಮಾಡಿದೆ, ಆಗಸ್ಟ್ 1ರಂದು ರಾಜ್ಯ ಸರ್ಕಾರಗಳೇ ಮೀಸಲಾತಿ ವರ್ಗೀಕರಣವನ್ನು ಮಾಡಬಹುದು ಅಂತಂದಿದೆ. ಮತ್ತು ಅದು ತಕರಾರು ಅರ್ಜಿಗಳು ಕೂಡ ಏನನ್ನ ಹಾಕಿದ್ರು ಅದು ಕೂಡ ಅರ್ಜಿ ವಜಾ ಮಾಡಿದೆ. ಈ ಉಳಿದಿರೋ ಏನಿದ್ರು ರಾಜ್ಯ ಸರ್ಕಾರಗಳ ಕೈಗಿದೆ, ಅದು ರಾಜ್ಯ ಸರ್ಕಾರಗಳೇ ಅದನ್ನು ಮಾಡಬೇಕಾಗಿದೆ ಒಂದು. ಎರಡನೇದೇನಪ್ಪ ಅಂತಂದರೆ, ಸಾಹೇಬ್ರು ಹೇಳ್ದಂಗೆ ನಮಗೆ ಈಗಾಗಲೇ ಸದಾಶಿವ ಆಯೋಗದ ವರದಿಯಲ್ಲಿ ಎಲ್ಲವನ್ನೂ ಕೂಡ ಅಂಕಿಅಂಶಗಳು ಸಮೇತ ಇರೋದ್ರಿಂದ ಅದು ಬರೀ ಒಂದು ಜಾತಿಗೆ ಮಾತ್ರ ಸೀಮಿತವಾಗಿ ನ್ಯಾಯ ಕೊಡ್ತಕ್ಕಂಥದ್ದಲ್ಲ, ಎಲ್ಲ ಸಮುದಾಯಗಳಿಗೂ ಕೂಡ ನ್ಯಾಯ ಕೊಡ್ತಕ್ಕಂಥ ಆಯಾ ಸಮುದಾಯಗಳ ಜನಸಂಖ್ಯಾವಾರು ಏನಿದೆಯೋ ಅವರಿಗೆ ಅವರ ಪ್ರಮಾಣವನ್ನು ನಿಗದಿಪಡಿಸಿ ಮೀಸಲಾತಿಯನ್ನು ಕೊಡ್ತಕ್ಕಂಥ ಒಂದು ನ್ಯಾಯಸಮ್ಮತವಾದ ಸಾಮಾಜಿಕ ಪ್ರಕ್ರಿಯೆ. ಅದನ್ನು ಮುಚ್ಚಿಟ್ಟು ನಾಗಮೋಹನ್ ದಾಸ್ ಅವ್ರಿಗೆ ಮಾಡ್ರಿ ಅಂತ ಹೇಳಿದ್ರೆ ಹೆಂಗೆ ಸಾಧ್ಯ ಇದೆ? ಅದಕ್ಕೆ ನಾವು ಸದಾಶಿವ ಆಯೋಗದ ವರದಿಯ ಅಂಕಿಅಂಶಗಳು ದತ್ತಾಂಶಗಳನ್ನು ಕೂಡಲೇ ನಾಗಮೋಹನ್ ದಾಸ್ ಅವ್ರಿಗೆ ಕೊಡ್ರಿ ಅಂತ ನಾವು ಸರ್ಕಾರವನ್ನು ಆಗ್ರಹ ಪಡಿಸ್ತಾ ಇದ್ದೀವಿ.
ಬಹುಜನ ಸಮಾಜ ಪಕ್ಷದ ರಾಜ್ಯ ಉಪಾಧ್ಯಕ್ಷ ಇದ್ದೀನಿ. ನಾವು ಇವತ್ತು ಏನು ಪತ್ರಿಕಾಗೋಷ್ಠಿ, ಜಂಟಿ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ, ಇದರ ಮೂಲ ಉದ್ದೇಶ ಇಷ್ಟೇ. ಇದೇ ತಿಂಗಳು 29ನೇ ತಾರೀಕು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದಷ್ಟು ಹಕ್ಕೊತ್ತಾಯಗಳನ್ನು ನಾವು ಮಂಡಿಸ್ತಾ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಮತ್ತು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರಿಗೆ ಏನು ಏಕಸದಸ್ಯ ಪೀಠ ಇದೆ, ವಿಚಾರಣಾ ಆಯೋಗದ ಪೀಠ, ಆ ಪೀಠಕ್ಕೆ ಈಗ ನಾವು ಹಕ್ಕೊತ್ತಾಯಗಳನ್ನು ಕಳಿಸ್ತಾ ಇದ್ದೀವಿ.
ಅದೇ ಪ್ರೆಸ್ ಮೀಟಲ್ಲಿ ಪ್ರೆಸ್ ಮೀಟಲ್ಲಿ ಆಮೇಲೆ ಮಾತಾಡ್ತೀನಿ, ಅಲ್ಲಿ.
ಹಕ್ಕೊತ್ತಾಯಗಳಲ್ಲಿ ಮೊದಲನೇ ಹಕ್ಕೊತ್ತಾಯ, ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಸೂಕ್ತವಾದ ದತ್ತಾಂಶಗಳನ್ನು ಪರಿಗಣಿಸಿ ವಿಳಂಬ ನೀತಿ ಅನುಸರಿಸದೆ ರಾಜ್ಯ ಸರ್ಕಾರವು ಒಳ ಮೀಸಲಾತಿಯನ್ನು ಜಾರಿಗೊಳಿಸಬೇಕು. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಸಮಿತಿಗೆ ಈ ಹಿಂದೆ 7 ವರ್ಷಗಳ ಕಾಲ ಅಧ್ಯಯನ ನಡೆಸಿದ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ 7 ವರ್ಷಗಳ ಕಾಲ ವೈಜ್ಞಾನಿಕವಾಗಿ ಎಲ್ಲ ಲಕ್ಷಾಂತರ ಮನೆಗಳನ್ನ ಸಂದರ್ಶನ ಮಾಡಿ ಸಿದ್ಧಪಡಿಸಿರ್ತಕ್ಕಂಥ ನ್ಯಾಯಮೂರ್ತಿ AJ. Sadashiva ಆಯೋಗದ ದತ್ತಾಂಶಗಳನ್ನು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಆಯೋಗಕ್ಕೆ ಕೊಡಬೇಕು. ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿಯ ಮೀಸಲಾತಿ ವರ್ಗೀಕರಣ ಶಿಫಾರಸನ್ನು ಪರಿಗಣಿಸಿ ಹೆಚ್ಚಳವಾಗಿರ್ತಕ್ಕಂಥ ಮೀಸಲಾತಿ ಏನು 17% ಅನುಪಾತದಲ್ಲಿರ್ತಕ್ಕಂಥ 2% ಹೆಚ್ಚುವರಿ ಮೀಸಲಾತಿಯನ್ನು ಜನಸಂಖ್ಯೆಗೆ ಅನುಗುಣವಾಗಿ ABCD ವರ್ಗೀಕರಣ ಗುಂಪುಗಳಿಗೆ ಸಮನಾಗಿ ಹಂಚಬೇಕು. ಹಾಗೆ ಸಚಿವ ಸಂಪುಟ ಏನು ನಿರ್ಣಯ ಮಾಡಿದೆ, ಹಾಗೆ ಒಳ ಮೀಸಲಾತಿ ಜಾರಿ ಆಗೋವರೆಗೇನು ಸುಮಾರು 37,000 ಹುದ್ದೆಗಳ ನೇಮಕಾತಿಗಳನ್ನು ತಡೆ ಹಿಡಿಬೇಕು. ನಿಜವಾದ 49 ಅಲೆಮಾರಿ ಗುಂಪುಗಳನ್ನು ಪ್ರತ್ಯೇಕವಾಗಿ ಗುರುತಿಸಿ 1% ಒಳ ಮೀಸಲಾತಿಯನ್ನು ನೀಡಿ ಅವರಿಗೆ ಪ್ರತ್ಯೇಕ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡಬೇಕು. ಸಮಾಜ ಕಲ್ಯಾಣ ಇಲಾಖೆ ಬಜೆಟ್ನಲ್ಲಿ ಮತ್ತು SC, SP, TSP ಅನುದಾನದಲ್ಲಿ ಮಾದಿಗ, ಸಮಗಾರ, ಡೋಹರ, ಮಚಗಾರ ಜಾತಿಗಳ ಜನಸಂಖ್ಯೆ ಆಧಾರದ ಮೇಲೆ ಪ್ರತ್ಯೇಕವಾಗಿ ಅನುದಾನ ಮೀಸಲಿಟ್ಟು ಅದೇ ವರ್ಷ ವೆಚ್ಚ ಮಾಡೋದಕ್ಕೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ಇವತ್ತು ಆಗ್ರಹಿಸ್ತಾ ಇದ್ದೀವಿ.
ಮೂರು ಪಕ್ಷದವರನ್ನು ಆಶ್ವಾಸನೆ ಕೊಟ್ಟಿದ್ದರು ಚುನಾವಣೆ ಬರೋದಕ್ಕಿಂತ ಮುಂಚೆ. ಮೊದಲನೇದು ಕಾಂಗ್ರೆಸ್ಸು, ಎರಡನೇದು JDS, ಮೂರನೇದು BJP ಪಕ್ಷ. ಮೂರು ಪಕ್ಷಗಳನ್ನು ವಿಫಲ ಆಗಿರೋದ್ರಿಂದ ಕೂಡಲೇ ಮೂರು ಪಕ್ಷದ ರಾಜಕೀಯ ಮುಖಂಡರು, ನಿಮಗೆ ನಿಜವಾದ ಇಚ್ಛಾಶಕ್ತಿ ಇದ್ದರೆ ಮೂರು ಪಕ್ಷದ ರಾಜಕೀಯ ಮುಖಂಡರುಗಳು ಸೇರಿ ಸದಾಶಿವ ಆಯೋಗದ ವರದಿಯನ್ನು ಯಥಾವತ್ತಾಗಿ ರೀಓಪನ್ ಮಾಡಿ ಕ್ಯಾಬಿನೆಟಿಗೆ ತಂದು ಅದನ್ನು ಜಾರಿ ಮಾಡೋದ್ರ ಮೂಲಕ ಈ ಮಾದಿಗ ಸಮುದಾಯಕ್ಕೆ, ಮಾದಿಗ ಸಂಬಂಧಿತ ಜನಾಂಗಕ್ಕೆ ಮತ್ತು 101 ಜಾತಿ ಏನಿದ್ದಾವೆ, 101 ಜಾತಿಗೂ ಸಾಮಾಜಿಕ ನ್ಯಾಯ ಕೊಡೋದಕ್ಕೆ ಬದ್ಧವಾಗಿ ಈ ಜನರ ರಕ್ಷಣೆಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಏನು ವಂಚಿತ ಆಗ್ಯಾವ್ರೆ ಅವೆಲ್ಲ ಸಿಗ್ಬೇಕಂತಂದರೆ ಸದಾಶಿವ ಆಯೋಗದ ವರದಿ ಜಾರಿ ಆಗಬೇಕು, ಒಳ ಮೀಸಲಾತಿ ಜಾರಿ ಆಗಬೇಕು. ಸುಪ್ರೀಂ ಕೋರ್ಟ್ ಆದೇಶವನ್ನು ಪಾಲಿಸಿ ನೀವು ಸಂವಿಧಾನದ ಪರ ಇದ್ದೀವಿ ಅಂತ ಹೇಳಿ ನಿಮಗೆ ಸಾಬೀತು ಮಾಡಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.